ತಪ್ಪು ಮಾಡೋದು ಸಹಜ, ತಿದ್ದಿ ನಡೆಯುವ ಮನುಷ್ಯ. ತಪ್ಪಿನ ಮೇಲೆ ತಪ್ಪು ಮಾಡ್ತಾನೆ ಇದ್ದರೆ ಕೊನೆಗೆ ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತೆ. Ignorance of law should not be excused. ಕಾನೂನಿನ ಅರಿವು ಇಲ್ಲ ಅಂತೇಳಿ ಕಾನೂನಿನಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾನೆ ಇದ್ದೀವಿ, ಕೆಟ್ಟದಾಗಿ ಅಶ್ಲೀಲವಾಗಿ ಪೋಸ್ಟ್ಗಳನ್ನು ಮಾಡ್ತಾ ಇರ್ತಾರೆ. ಅದೇ ರೀತಿ ಕೆಟ್ಟದಾಗಿ ಕಾಮೆಂಟ್ಸ್ಗಳನ್ನು ಹಾಕ್ತಾ ಇರ್ತಾರೆ. ಇದೇ ರೀತಿ ಮುಂದುವರೆದ್ರೆ ಇದರಿಂದ ಏನಾಗುತ್ತೆ? ಈ ಒಂದು ಕೆಟ್ಟ ರೀತಿಯಲ್ಲಿ ಮೆಸೇಜ್ಗಳನ್ನು ಹಾಕೋದ್ರಿಂದ ಸಂಸಾರಗಳು ಹಾಳಾಗ್ತಾ ಇದೆ, ಕೊಲೆಗಳಾಗ್ತಾ ಇದೆ, ಅನ್ಯಾಯ, ಅಕ್ರಮ, ದೌರ್ಜನ್ಯಗಳಾಗ್ತಾ ಇದೆ, ಅವಾಚ್ಯ ಶಬ್ದಗಳನ್ನು ನಿಲ್ಲಿಸುವಂಥ ಒಂದು ಪ್ರಕರಣಗಳಾಗ್ತಾ ಇದೆ, ಜೀವ ಬೆದರಿಕೆ ಮಾಡ್ತಕ್ಕಂಥ ಪ್ರಕರಣಗಳು ಆಗ್ತಾ ಇದೆ. ಕೋಮು ಗಲಭೆ ಸೃಷ್ಟಿಯಾಗೋದಕ್ಕೆ ಈ ಒಂದು ಕೆಟ್ಟ ಕಾಮೆಂಟ್ಸ್ಗಳು ಕಾರಣ ಆಗುತ್ತೆ. ಇದಲ್ಲದೆ ಜಾತಿ ಜಾತಿಗಳ ಮಧ್ಯೆ ಘರ್ಷಣೆ ಉಂಟು ಮಾಡುವುದಕ್ಕೂ ಕೂಡ ಈ ಒಂದು ಕೆಟ್ಟ ಕಾಮೆಂಟ್ಸ್ಗಳು ಕಾರಣ ಆಗುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ಸ್ಗಳನ್ನು ಹಾಕೋದಕ್ಕಿಂತ ಮುಂಚೆ ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಬಾಳು ಮೂರೇ ದಿನ, ಬಹಳ ಜೋಪಾನವಾಗಿಟ್ಕೋಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟ ಕಾಮೆಂಟ್ಸ್ಗಳನ್ನ ಹಾಕೊಂಡು ಎಲ್ಲೋ ಕೂತ್ಕೊಂಡು ನನಗೇನೂ ಆಗೋದಿಲ್ಲ ಅಂತ ತಿಳ್ಕೊಂಡಿದ್ರೆ ಅದು ಮೂಢತನ. ಇವತ್ತಿಗೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಕ್ಕಂಥ ಪ್ರಕರಣಗಳ ಸಂಖ್ಯೆ ಸಾವಿರಾರು. ಇದರಲ್ಲಿ ಸಾಕಷ್ಟು ದಾಖಲೆಗಳು ಸಿಗುತ್ತೆ. ನೀವು ಬೈದಿದ್ದಕ್ಕೆ, ಕೆಟ್ಟದಾಗಿ ಅವಾಚ್ಯ ಶಬ್ದ ನಿಲ್ಲಿಸಿದ್ದಕ್ಕೆ, ಕೆಟ್ಟದಾಗಿ ಬೈದಿದ್ದಕ್ಕೆ ಎಲ್ಲದಕ್ಕೂ ಕೂಡ ದಾಖಲೆ ಸಿಗುತ್ತೆ. IT act ಕೆಳಗಡೆ ಪ್ರಕರಣವನ್ನು ದಾಖಲಿಸಿ ನಿಮ್ಮನ್ನು ಜೈಲಿಗೆ ಕಳಿಸುವಂಥ ಕಾನೂನಿದೆ. ಇದಲ್ಲದೆ IPC ಅಡಿನಲ್ಲೂ ಕೂಡ ನಿಮ್ಮನ್ನು ಜೈಲಿಗೆ ಹಾಕುವಂಥ ಕಾನೂನಿದೆ. ನೀವು ಯಾವಾಗ ಇರುವಂಥ ಕಾನೂನಿಗೆ ಬೆಲೆ ಕೊಡೋದಿಲ್ವೋ, ಯಾವಾಗ ಈ ಕಾನೂನು ಅಡಿನಲ್ಲಿ ನೀವು ಗೌರವ ಕೊಡದೆ, ತಲೆಬಾಗದೆ ಮನಸ್ಸನ್ನು ವಿಕೃತವಾಗಿ ನಡ್ಕೊಳ್ತಿರೋ, ಆವಾಗ ಈ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವ ಸಲುವಾಗಿ ಹೊಸ ಕಾನೂನುಗಳು ಕಠಿಣವಾಗಿ ರೂಪುಗೊಳ್ತದೆ. ಈ ರೀತಿಯ ಹೊಸ ಕಾನೂನುಗಳು ಕಠಿಣವಾದಂತೆ ಮನುಷ್ಯನ ಜೀವನ ಒಂದು ಚೌಕಟ್ಟಲ್ಲಿ ಬೇಲಿ, ತನಗೆ ತಾನೇ ಬೇಲಿ ಹಾಕ್ಕೊಂಡು ಬದುಕುವಂಥ ವಾತಾವರಣವನ್ನು ನಾವೇ ಕಲ್ಪಿಸ್ಕೊಳ್ಬೇಕಾಗುತ್ತೆ. ಯಾರ ಮೇಲೆ ಯಾರಿಗೂ ನಂಬಿಕೆ ಇಲ್ಲದೆ ಇರುವಂಥ ವಾತಾವರಣ ಕಲ್ಪಿಸ್ಕೊಂಡು ಪ್ರತಿ 24 ಗಂಟೆಯೂ ಕೂಡ ನಾವು ಬಾಡಿ ಕ್ಯಾಮ್ರಾ ಹಾಕೊಂಡು ಬದುಕುವಂಥ ವಾತಾವರಣವನ್ನು ನಾವೇ ಕಲ್ಪಿಸಿಕೊಳ್ಳುವಂಥ ಒಂದು ವ್ಯವಸ್ಥೆ ಉಂಟಾಗುತ್ತೆ. ಆದ್ದರಿಂದ ಕಾಮೆಂಟ್ಸ್ಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವಕ್ಕಿಂತ ಮುಂಚೆ ಭಾಳ ಎಚ್ಚರಿಕೆಯಿಂದ ಇರಬೇಕು. ಇಲ್ಲ ಅಂತಂದರೆ ಜೀವ ಜೀವನ ಎರಡನ್ನೂ ಕಳ್ಕೊಂಡು ಸಮಾಜದಲ್ಲಿ ಮರ್ಯಾದೆ ಕಳ್ಕೊಂಡು ಬದುಕಬೇಕಾಗತ್ತೆ.